ಈಗ ನೋಡ್ರಿ ಟೈಮ 11:30 ಆಗೈತಿ, 11 ಆಗೈತಿ, 11:30 ಏನಾಗಿಲ್ಲ, 11 ಆಗೈತಿ. ಈಗ ರುಬ್ಬಿಡತ್ತೀನಿ. ಇವೆಲ್ಲ ಇಷ್ಟು ರುಬ್ಬಿಟ್ಟು ಒಂದು ಸ್ವಲ್ಪ ಭಾಂಡೆ ಅದಾವು ಈಗ ಊಟ ಮಾಡಿದ್ದು, ಅವನಷ್ಟು ತೊಳೆದ ಈ ರಾತ್ರಿ ಮಲ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ಅಂದ್ರೆ ನೀವು ಅದು ಉಬ್ಬಿ ಬಿಟ್ಟಿರ್ತೈತಿ. ನಾನು ನಿಮಗೆ ಬೆಳಗ್ಗೆ ತೋರಿಸ್ತೇನಂತ. ಆದರೆ ಇದು ಒಂದು ಸ್ವಲ್ಪ ಏರ್ ಟೈಟ್ ಡಬ್ಬಿ ಒಳಗೆ ಹಾಕಿಡ್ಬೇಕು ನೋಡ್ರಿ. ಇಷ್ಟು ಸ್ಟೀಲಿನ ದೊಡ್ಡ ಬಾಕ್ಸ್ ಇರ್ತಾವಲ್ಲ, ಅದ್ರೊಳಗೆ ಹಾಕಿ ಚೆನ್ನಾಗಿ ಉಪ್ಪು ಹಾಕಬೇಡ್ರಿ, ಹಂಗನ ಕಲಸಿ ಇಟ್ಬಿಡ್ರಿ. ಬೆಳಗ್ಗೆ ಮಟ್ಟ ಅಂದ್ರೆ 6-7 ಗಂಟೆ ಅಂದ್ರೆ ಅದು ಉಬ್ಬಿ ಬಿಟ್ಟಿರ್ತೈತಿ. ಆಮೇಲೆ ಸ್ವಲ್ಪ ಬೆಚ್ಚಗಿರೋ ಜಾಗ, ಗ್ಯಾಸ್ ಕಟ್ಟಿನೂ ಬೆಚ್ಚಗೆ ಇರ್ತೈತಿ, ಅಲ್ಲಿಟ್ಟರು ನಡಿತೈತಿ. ಫ್ರಿಜ್ ಮ್ಯಾಗ ಇಲ್ಲಾಂದ್ರೆ ಎಲ್ಲರ ಬೆಚ್ಚಗಿರುವಂಥ ಜಾಗದಾಗ ಅಲ್ಲಿಡ್ರಿ. ನಾನು ಹೇಳಿದ ಲೆಕ್ಕ ನೋಡಿದ್ರೆ 3 ಗ್ಲಾಸ್ ಅಕ್ಕಿ ಹಾಕೀನಿ. ಆಮೇಲೆ ಒಂದು ಅರ್ಧ ಗ್ಲಾಸ್, ಅರ್ಧ ಗ್ಲಾಸ್ಲೆ ಅರ್ಧ ಗ್ಲಾಸ್ ಅಷ್ಟು ನಾನು ಉದ್ದಿನ ಬೇಳೆ ಹಾಕೀನಿ ಮತ್ತು ಕಡ್ಲೆ ಬೇಳೆ ಹಾಕೀನಿ ನೋಡಿರಿ. ಇಷ್ಟು ಹಾಕ್ರಿ. ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕ್ರಿ. ಮೆಂತ್ಯಕಾಳು ನೀವು ಬೇಕಂದ್ರೆ ಹಾಕ್ಕೋಬೋದು, ಬ್ಯಾಡಂದ್ರೆ ಸ್ಕಿಪ್ ಮಾಡ್ಬೋದು. ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿರಿ. ಉಬ್ಬಲಿಲ್ಲ ಅಂದ್ರೆ ನೋಡಿರಿ. ಆಮೇಲೆ ನಮ್ಮಲ್ಲಿ ಥಂಡಿನೂ ಸ್ವಲ್ಪ ಕಡಿಮೆ ಐತಿ. ಥಂಡಿ ಕಡಿಮೆ ಇರಲಿ ಹೆಚ್ಚಿಗೆ ಇರಲಿ ನಾ ಇದೇ ಥರ ಹಾಕಿರ್ತೇನೆ. ಒಂದ್ಸಲ ಟ್ರೈ ಮಾಡ್ಕೊರಿ ನೋಡಿರಿ. ಎಲ್ಲ ಪಾತ್ರೆ ಅದೆಲ್ಲ ತೊಳ್ಕೊಂಡೆ, ಗ್ಯಾಸ್ ಕಟ್ಟಿನೂ ಎಲ್ಲ ಒರೆಸ್ಕೊಂಡೆ. ಈಗ ನೋಡ್ರಿ, ಇನ್ನು ನಿಮಗೆ ಸಿಗ್ತೇನೆ ನಾನು ಬೆಳಗ್ಗೆ. ಈ ಥರ ಎಲ್ಲ ಬಾಂಡೆ ತೊಳೆದಿಟ್ಟೆ ನೋಡಿರಿ. ಇನ್ನೇನೈತ್ರಿ, ಬೆಳಗ್ಗೆ ಭೇಟಿ ಆಗೋಣಂತ ನೋಡಿರಿ. ಬೆಳಕಾತ, ಹುಡುಗರು ರೆಡಿ ಸ್ನಾನ ಮಾಡಾಕತ್ತಾವ ಇಬ್ಬರು ಮಂದಿ. ನಾನೀಗ ಬಂದು ಇವ್ರಿಗೆ ದೋಸೆ ಚಟ್ನಿ ಮಾಡಿದ್ರತ್ತ, ಆಲೂಗಡ್ಡೆ ಪಲ್ಯ ಮತ್ತು ಆಮೇಲೆ ಅವ್ರನ್ನ ಕಳಿಸಿ ಕಸ ಅದೆಲ್ಲ ಹೊಡ್ಕೊಂಡು ಆಮೇಲೆ ನಾವು ತಿನ್ನೋ ಮುಂದೆ ಪಲ್ಯ ಮಾಡ್ಕೊಂಡ್ರಾತಂಥೇಳಿ ಈಗ ಬರೀ ದೋಸೆ ಮತ್ತು ಪಲ್ಯ ಚಟ್ನಿ ಎಷ್ಟು ಮಾಡತ್ತೆ ನೋಡಿರಿ. ನೋಡಿರಿ ನಮ್ಮ ಹಿಟ್ಟು ಈ ಥರ ಉಬ್ಬೈತಿ. ಇದು ಆ ಚಮಚಕ್ಕಿಂತ ಕೆಳಗಿತ್ತು, ಈಗ ಫುಲ್ ಆಗೈತೆ ನೋಡಿರಿ. ಈಗ ನೋಡಿರಿ ಈಕಿ ರೆಡಿ ಆಗ್ಯಾಳ. ದೋಸೆ ಹಾಕಿ ಕೊಡ್ಬೇಕು. ಫಸ್ಟ್ ದೋಸೆ ತಿನ್ನಂಗಿಲ್ಲಂತ ಕಟ್ಕೊಂಡು ಹೋಗ್ತೇನಂದ್ರೆ ಕಟ್ಕೊಂಡು ಹೋದ್ರು ನೋಡ್ರಿ ಅವ್ರು ಹಾಲು ಕುಡ್ದು. ಈಕಿಗೆ ಸೂಟಿ ದಿಶಾಗ, ದಿಶಾ ಈಗ ಎದ್ದಾಳ, 9:30 ಆಗೈತೆ ನೋಡ್ರಿ. ಆಕಿ ಕಟ್ಟಿಂಗಿಗೆ ಹೊಂಟಿದ್ಲ, ಹೀಗಾಗಿ ಕಟ್ಟಿಂಗ್ ಮಾಡಿಸ್ಕೊಂಡು ಬರ್ತೇನೆ, ಒಂದೆರಡು ವಿಡಿಯೋ ಮಾಡ್ತೀನಿ ತಿರುಗಂದ್ರೆ ಈ ಥರ ತಿರ್ಗಾಕತ್ತಿಲ್ಲ ನೋಡ್ರಿ ನಾನ್ ಸ್ಟಾಪಾಗಿ. ಈಕಿನ್ನ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದು ಬಿಟ್ಟವ್ರು ನಮ್ಮ ಮನೆಯವರು. ದೊಡ್ಡ ಹುಡುಗರ್ನು ಇಬ್ಬರು ಮಂದಿ ಕರ್ಕೊಂಡು ಬಂದ್ರು ನೋಡ್ರಿ. ಇದೇ ಥರ ನೋಡ್ರಿ ಕಟ್ಟಿಂಗ್ ಹೆಂಗಾಗೈತಿ ಈಕಿಂದ ಅಂತೇಳಿ ಕಮೆಂಟ್ ಮಾಡಿರಿ. ದೊಡ್ಡ ಇದ್ದಾಗ ಕೂದಲ ಭಾಳ ಇರಿಟೇಟ್ ಆಗಾಕತ್ತಿತ್ತು ಆಕಿಗೆ, ಅದಕ್ಕೆ ಈಗ ಸಣ್ಣಗೆ ಮಾಡ್ಸೀವಿ. ಈಗ ಆರಾಮದ ನೋಡ್ರಿ. ಆ ಕೂದಲ ಊದಿ ಈಕಿಗೆ ಖುಷಿಗಂತೂ ಭಾಳ ಅಂದ್ರೆ ಭಾಳ ಸಾಕಾಗೈತಿ. <laughs> ಜಾನು ಯಾವಾಗೂ ಎನರ್ಜೆಟಿಕ್ ಆಗೇ ಇರ್ತಾಳೆ, ಖುಷಿ ಸ್ವಲ್ಪ ಸುಸ್ತು. ಮತ್ತೆ ಸಿಗ್ತೇನೆ ರೀ ಮುಂದಿನ ವಿಡಿಯೋದಾಗ. ಬಾಯ್.